ನಮಸ್ಕಾರ. ಕೈನಲ್ಲಿ ದುಡ್ಡು ನಿಲ್ತಿಲ್ಲ ಯಾಕೆ? ಎಷ್ಟು ದುಡಿದ್ರೂ ಕೈನಲ್ಲಿ ದುಡ್ಡು ನಿಲ್ಲಲ್ಲ ಯಾಕೆ? ಕಂಡು ಕಂಡು ದೇವಸ್ಥಾನಕ್ಕೆ ಹೋಗ್ತೀವಿ, ಕಂಡು ಕಂಡು ಪೂಜೆ ಮಾಡ್ತೀವಿ, ಹ್ಞೂ ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗಿ ಬಂದ್ವಿ, ಕಂಡು ಕಂಡು ಪುರೋಹಿತರ ಹತ್ರ ಹೋಗಿ ಬಂದ್ವಿ, ಕಂಡು ಕಂಡು ಅರ್ಚಕರ ಹತ್ರ ಹೋಗಿ ಬಂದ್ವಿ, ಕಂಡು ಕಂಡು ಸ್ವಾಮೀಜಿಗಳ ಹತ್ರ ಹೋಗಿ ಬಂದ್ವಿ, ಕಂಡು ಕಂಡ ದೇವಸ್ಥಾನ ಪುಣ್ಯಕ್ಷೇತ್ರಗಳಿಗೆಲ್ಲ ಹೋಗಿ ಬಂದ್ವಿ. ಆ ಮಂತ್ರಗಳು ಹೇಳ್ಕೊಂಡ್ವಿ, ಈ ಮಂತ್ರಗಳು ಹೇಳ್ಕೊಂಡ್ವಿ, ಆ ಸ್ತೋತ್ರಗಳು ಹೇಳ್ಕೊಂಡ್ವಿ, ಈ ಸ್ತೋತ್ರಗಳು ಹೇಳ್ಕೊಂಡ್ವಿ, ಆ ವ್ರತ ಮಾಡಿದ್ವಿ, ಈ ವ್ರತ ಮಾಡಿದ್ವಿ, ಉರುಳು ಸೇವೆ ಮಾಡಿದ್ವಿ, ಹಾಂ ಪಾದಯಾತ್ರೆ ಮಾಡಿದ್ವಿ, ಕಾಲ್ನಡಿಗೆ ಮಾಡಿದ್ವಿ, ಉಪವಾಸ ಇದ್ವಿ, ಅಲ್ಲಿ ಹೋಗಿ ಹೋಮ ಮಾಡಿಸಿದ್ವಿ, ಮನೆಯಲ್ಲಿ ಹೋಮ ಮಾಡಿಸಿದ್ವಿ, ಆ ಪೂಜೆ ಈ ಮಂತ್ರ ಇಷ್ಟೆಲ್ಲ ಮಾಡಿದರು ಕೈನಲ್ಲಿ ದುಡ್ಡು ನಿಲ್ತಿಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡಿದರೂ ಕೈನಲ್ಲಿ ದುಡ್ಡು ನಿಲ್ತಿಲ್ಲ. ವ್ಯವಸಾಯ ಮಾಡ್ತೀವಿ, ಅಗ್ರಿಕಲ್ಚರ್ ಮಾಡ್ತೀನಿ, ರಿಯಲ್ ಎಸ್ಟೇಟ್ ಮಾಡ್ತೀನಿ, ಆ ಬಿಸ್ನೆಸ್ ಮಾಡ್ತೀನಿ, ಈ ಬಿಸ್ನೆಸ್ ಮಾಡ್ತೀನಿ, ಎಷ್ಟೆಲ್ಲ ಮಾಡಿದ್ವಿ, ಜಾತಕ ಎಲ್ಲ ಪರಿಶೀಲನೆ ಮಾಡಿಸ್ಕೊಂಡ್ವಿ. ಆದರೂ ನಮಗೆ ದುಡ್ಡಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು ಯಾಕೆ? ಇವಾಗ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡಿದರೆ ದುಡ್ಡು ಅಲ್ವಾ? ಸೋಂಬೇರಿಯಾಗಿ ಮನೆಗಿದ್ದರೆ ದುಡ್ಡು ಬರಲ್ಲ. ಅರ್ಥ ಆಯ್ತಾ? ಇವಾಗ ಕೈನಲ್ಲಿ ದುಡ್ಡು ಯಾಕೆ ನಿಲ್ತಿಲ್ಲ? ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡಿದರೂ ಕೈನಲ್ಲಿ ಯಾಕೆ ದುಡ್ಡು ನಿಲ್ತಿಲ್ಲ? ಜ್ಯೋತಿಷಿಗಳ ಹತ್ರ ಎಲ್ಲ ಹೋದ್ವಿ, ಕನ್ಸಲ್ಟೇಷನ್ ಎಲ್ಲ ತೊಗೊಂಡ್ವಿ, ನಿಮ್ಮದು ಈ ನಕ್ಷತ್ರ, ಈ ರಾಶಿ, ಈ ದಶಾಭುಕ್ತಿ ನಡೀತಿದೆ, ಎಕ್ಸಲೆಂಟ್ ಅಂದರು. ಬಟ್ ಆದರೂ ನಮಗೆ ಸಮಸ್ಯೆಗಳು ಬರ್ತಿದೆ ಯಾಕೆ? ಸ್ವಯಂಕೃತ ಅಪರಾಧಗಳು ಮಾಡ್ಕೊತಿದ್ದೀರಾ. ಸ್ವಯಂಕೃತ ಅಪರಾಧಗಳು ಮಾಡಿಕೊಂಡಾಗ ಯಾವ ಗ್ರಹಗಳು ಏನೂ ಮಾಡೋಕ್ಕಾಗಲ್ಲ, ಯಾವ ನಕ್ಷತ್ರಗಳು ಏನೂ ಮಾಡೋಕ್ಕಾಗಲ್ಲ, ಯಾವ ಜ್ಯೋತಿಷಿಗಳು ಏನೂ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ದುಡಿದಲೇ ಸುಮ್ಮನೆ ಮನೆ ಕೂತ್ಕೊಂಡ್ರೆ, ಉದ್ಯೋಗ ಮಾಡ್ದಲೆ, ವ್ಯಾಪಾರ ಮಾಡ್ದಲೆ ದುಡ್ಡು ಬರಲ್ಲ. ಇವಾಗ ಗ್ರಹಗಳು ಒಡೆದಾಕ್ತಾರೆ, ನಕ್ಷತ್ರಗಳು ಒಡೆದಾಕ್ತಾರೆ, ಜ್ಯೋತಿಷಿಗಳು ಒಡೆದಾಕ್ತಾರೆ. ಜ್ಯೋತಿಷ್ಯನೂ ಒಡೆದಾಕಂಥ ಶಕ್ತಿ ಮನುಷ್ಯನಿಗೆ ಬಂದ್ಬಿಟ್ಟತೆ. ಯಾಕೆಂದರೆ ನೋಡಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು, ಆಸೆ ದುರಾಸೆ, ಎಷ್ಟು ದುಡ್ಡು ಬಂದರೂ ಬೇಕು. ಮತ್ತಿನ್ನೆಲ್ಲಿಂದ ಕೈನಲ್ಲಿ ದುಡ್ಡು ನಿಲ್ಲುತ್ತೆ?
ಅರ್ಥ ಆಯ್ತಾ? ಅದಕ್ಕೆ ಕೈನಲ್ಲಿ ದುಡ್ಡು ನಿಲ್ಲಬೇಕಪ್ಪ ಅಂತಂದರೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡೋದು ಮಾಡಲೇಬೇಕು. ಜೊತೆಗೆ ಈ ಒಂದು ತಂತ್ರ ಮಾಡ್ಕೊಳ್ಳಿ. ಪ್ರತಿ ಶನಿವಾರ ಶನಿವಾರ ಮಧ್ಯಾಹ್ನ ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ನಿಮ್ಮ ಊರುಗಳಲ್ಲಿ ನಿಮ್ಮ ಮನೆ ಹತ್ರ ಎಲ್ಲಾದರೂ ಅರಳಿ ಮರ ಇದ್ದರೆ ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಹೋಗಿ ಒಂದು ಲೀಟ್ರು ನೀರು ಹಾಕ್ಬಿಟ್ಟು ಮೂರು ಪ್ರದಕ್ಷಿಣೆ ಮಾಡಿಬಿಟ್ಟು ನಿಮ್ಮ ಎರಡು ಕೈನೂ ಅರಳಿ ಮರದ ಬುಡಕ್ಕೆ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಅರಳಿ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರನ ಸಂಕೇತ ಅಂತ ಕೇಳ್ತೀವಿ. ಇಲ್ಲಿ ಯಾಕೆ ಹನ್ನೆರಡು ಗಂಟೆಗೆ ಹೋಗ್ಬೇಕಂದ್ರೆ ನವಗ್ರಹಗಳು ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಬಂದು ಅಸೆಂಬಲ್ ಆಗ್ತವೆ ಅಂತ ಒಂದು ಶಾಸ್ತ್ರ ಹೇಳ್ತಾ ಹೋಗುತ್ತೆ. ಇನ್ನೊಂದು, ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ, ಪಾವಗಡದ ಶನೇಶ್ವರ ಸ್ವಾಮಿ ದೇವಸ್ಥಾನ, ಮಹಾರಾಷ್ಟ್ರದ ಶನಿಶಿಂಗನಾಪುರ ದೇವಸ್ಥಾನಕ್ಕೆ, ತುಮಕೂರು ಜಿಲ್ಲೆ ಪಾವಗಡದಲ್ಲಿ ಬರುತ್ತೆ. ಪಾವಗಡದ ಶನೇಶ್ವರ ಸ್ವಾಮಿ, ಮಹಾರಾಷ್ಟ್ರದ ಶನಿಶಿಂಗನಾಪುರ ದೇವಸ್ಥಾನಕ್ಕೆ ಹೋಗಿ ಕಪ್ಪು ಗಂಡು ಮಕ್ಕಳಾದರೆ ಕಪ್ಪು ಶರ್ಟು, ಕಪ್ಪು ಟೀ ಶರ್ಟ್ ಹಾಕ್ಕೊಂಡು ಹೋಗ್ರಿ. ಹೆಣ್ಮಕ್ಳಾದರೆ ಕಪ್ಪು ಚೂಡಿದಾರ ಅಥವಾ ಕಪ್ಪು ಸ್ಯಾರಿ ಅಥವಾ ನೀಲಿ ಕಲರ್ ಸ್ಯಾರಿ ಚೂಡಿದಾರ. ಗಂಡು ಮಕ್ಕಳಾದರೆ ನೀಲಿ ಕಲರ್ ಶರ್ಟು ಅಥವಾ ನೀಲಿ ಕಲರ್ ಟೀ ಶರ್ಟು ಹಾಕ್ಕೊಂಡೋಗಿ ಎಳ್ಳು ಬತ್ತಿ ಹಚ್ಚಿ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿಸಿ, ಅಭಿಷೇಕ ಮಾಡಿರೋ ಎಳ್ಳೆಣ್ಣೆ ಮನೆಗೆ ತಂದು ಪ್ರತಿ ಶನಿವಾರ ಶನಿವಾರ ನೆತ್ತಿಗೆ ಹಚ್ಕೊಂಡು ಅರ್ಧ ಗಂಟೆ ನಲವತ್ತೈದು ನಿಮಿಷ ಬಿಟ್ಟು ಸ್ನಾನ ಮಾಡಿ ಅಲ್ಲಿ ಡಿಮ್ಯಾಂಡ್ ಮಾಡಿ ಕೇಳಿ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ವ್ಯವಸಾಯ ಏನು ಮಾಡಿದರೂ ನನಗೆ ಕೈಗತ್ತುತ್ತಿಲ್ಲ ಬಾಯಿಗತ್ತುತ್ತಿಲ್ಲ ಭಗವಂತ, ನೀನು ಪಾದಕ್ಕೆ ಬಂದು ಶರಣಾಗಿದ್ದೀನಿ. ಅರ್ಥ ಆಯ್ತಾ? ನೀನು ಕೆಳಗನ್ನ ಆ ಕೆಳಗನ್ನ ಬಿಸಾಕು, ಇಲ್ಲ ಮೇನುಕನ್ನು ಎತ್ತು. ನನ್ನ ಸತ್ಯ ಧರ್ಮ ಪ್ರಾಮಾಣಿಕತನ ಅನ್ಯಾಯ ಮೋಸ ವಂಚನೆ ಎರಡು ತಕ್ಕಡಿಯಲ್ಲಿ ತೂಗಿ ನೀನು ಇದಕ್ಕೆ ಫಲ ಕೊಡಬೇಕು. ನೀನು ಒಳ್ಳೆ ಫಲ ಕೊಟ್ಟರೂ ನಾನು ಸ್ವೀಕಾರ ಮಾಡ್ತೀನಿ, ಕೆಟ್ಟ ಫಲ ಕೊಟ್ಟರೂ ನಾನು ಸ್ವೀಕಾರ ಮಾಡ್ತೀನಿ ಅಂತ ಡಿಮ್ಯಾಂಡ್ ಮಾಡಿ ಶನಿ ಭಗವಾನ್ಗೆ ಕೇಳಬೇಕು. ಓಂ ಶಂ ಶನೇಶ್ಚರಾಯ ನಮಃ, ಓಂ ಶ್ರೀ ಶನೇಶ್ಚರಾಯ ಸ್ವಾಹ ಅಂತ ಈ ಮಂತ್ರಗಳು ಹೇಳ್ಕಂತ ಡಿಮ್ಯಾಂಡ್ ಮಾಡಿ ಕೇಳಿ. ನಾನು ಸತ್ಯ ಧರ್ಮ ಪ್ರಾಮಾಣಿಕವಾಗಿದ್ದರೆ ನನಗೆ ಹಣಪ್ರಾಪ್ತಿ ಧನಪ್ರಾಪ್ತಿ ಲಕ್ಷ್ಮೀ ಪ್ರಾಪ್ತಿ ಮಾಡು. ನಾನು ಕೆಟ್ಟ ಕರ್ಮ ಮೋಸ ಅನ್ಯಾಯ ವಂಚನೆ ಇನ್ನೊಂದು ಮತ್ತೊಂದು ಮಾಡಿದರೆ ನೀನು ಎಂಥ ಘನಘೋರವಾದ ಶಿಕ್ಷೆ ಕೊಟ್ಟರು ನಾನು ಅನುಭವಿಸಕ್ಕೆ ರೆಡಿ ಅಂತ ಕೇಳ್ಕೊಳ್ಳಿ. ಆವಾಗ ಕೈನಲ್ಲಿ ದುಡ್ಡು ನಿಲ್ಲುತ್ತೋ ಇಲ್ಲೋ ಅಂತ ನೀವೇ ಪರೀಕ್ಷೆ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.